ಸರ್, ಈ ಮನಿ ಕೋಶಂಟ್ ಎಂ ಕ್ಯೂ ಅಂದ್ರೆ ಏನು? ಇದ್ರ ಬಗ್ಗೆ ನಮಗೆ ತಿಳಿಸ್ತೀರಾ? ಮತ್ತೆ ಆ, ಒಬ್ಬ ವ್ಯಕ್ತಿ ಶ್ರೀಮಂತರಾಗಿದ್ರೆ ಅವ್ರ ಮನಿ ಕೋಶಂಟ್ ಜಾಸ್ತಿ ಇರತ್ತಾ, ಅಥವಾ ಒಬ್ರು ಬಡವರಾಗಿದ್ರೆ ಅವ್ರ ಮನಿ ಕೋಶಂಟ್ ಕಮ್ಮಿ ಇರತ್ತಾ? ಏನ್ ಏನ್ ಸಂಬಂಧ ಇದೆ ಇದ್ರ ಮಧ್ಯೆ?
ಆ್ಯಕ್ಚುಲಿ ನೀವು ಕೇಳಿದ ಎರಡನೇ ಕ್ವಶನ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ.
ಹ್ಮ್
ಅದಕ್ಕಿಂತ ಮುಂಚೆ first M Q money quotient ಅಂದ್ರೆ ಏನು ಅಂತ ಹೇಳ್ಬಿಡ್ತೀನಿ.
ಓಕೆ.
ಈಗ ನೋಡಿ, I Q ಬಗ್ಗೆ ಹೇಳಿದ್ದೆ ನಾನು.
ಹೌದು.
ಅಂದರೆ ಒಬ್ಬ ಮನುಷ್ಯನ ಇಂಟೆಲಿಜೆನ್ಸ್ ಎಷ್ಟಿದೆ ಅಂತ ಮೆಷರ್ ಮಾಡಬೇಕು ಅಂದರೆ ಅದ್ರ I Q ಲೆವೆಲ್ಲಿಂದ ಸಾಧ್ಯ.
ಹೌದು.
ಅದೇ ಥರ ಹಣಕಾಸಿನ ತಿಳುವಳಿಕೆ ಒಬ್ಬ ಮನುಷ್ಯನಿಗೆ ಎಷ್ಟಿದೆ, ಎಷ್ಟು ಇರಬೇಕು ಜೀವನದಲ್ಲಿ, ಎಷ್ಟಿದೆ ಅನ್ನೋದನ್ನು ಮೆಷರ್ ಮಾಡೋದನ್ನು ನಾವು ಮನಿ ಕೋಶಂಟ್ ಅಂತ ಕರಿತೀವಿ.
ಓಕೆ.
ಜೀವನದಲ್ಲಿ ನೀವೇ ಹೇಳಿದ್ರಿ ತುಂಬ ಮುಖ್ಯವಾದದ್ದು ದುಡ್ಡು ಅಂತ. ಸೊ ಬುದ್ಧಿವಂತಿಕೆ ಎಷ್ಟಿದೆಯೋ ಇಲ್ವೋ ಅದು ಇಂಪಾರ್ಟೆಂಟ್ ಆಗಲ್ಲ, ತುಂಬ ಮುಖ್ಯವಾಗಿರೋದು ಮನಿ ಕೋಶಂಟ್. ಒಪ್ತೀರಲ್ವಾ ಇದನ್ನು?
ಹೌದು.
ಸೊ ಮನಿ ಕೋಶಂಟ್ ಅಂದ್ರೇನು ಅಂತ ತಿಳ್ಕೊಂಡ್ವಿ. ಈಗ ಒಬ್ಬ ಮನುಷ್ಯ ಶ್ರೀಮಂತರಾಗಿದ್ದರೆ ಅವ್ರ ಮನಿ ಕೋಶಂಟ್ ಜಾಸ್ತಿ ಇದೆ ಅಂತನಾ, ಅಥವಾ ತುಂಬ ಬಡವರಾಗಿದ್ದರೆ ಅವ್ರಿಗೆ ಎಮ್ ಕ್ಯೂ ಲೆವೆಲ್ಲೇ ತುಂಬ ಲೋ ಇದೆ ಅಂತನಾ ಅನ್ನೋದನ್ನು ಕ್ವಶನ್ ಕೇಳಿದ್ರಿ. ಇದು ತುಂಬ ಇಂಟ್ರೆಸ್ಟಿಂಗ್. ಈಗ ಒಬ್ಬ ಮನುಷ್ಯ ಶ್ರೀಮಂತ ಆಗಿದ್ದಾನೆ ಅಂದರೆ ಅವನಿಗೆ ಎಮ್ ಕ್ಯೂ ಲೆವೆಲ್ ತುಂಬ ಜಾಸ್ತಿ ಇದೆ ಅಂತ ಏನಲ್ಲ. ಯಾಕೆಂದರೆ ಇವತ್ತು ನಾನು ಏನೋ ಒಂದು ಮಾಡಿ ಒಂದು ಹತ್ತು ವರ್ಷದಲ್ಲಿ ದೊಡ್ಡ ಶ್ರೀಮಂತ ಆಗಿರಬಹುದು, ಆದರೆ ನಾಳೆ ನಾನು ಇದೇನೋ ಒಂದು ಎಕ್ಸ್ಪ್ಯಾನ್ಷನ್ ಮಾಡೋಕ್ಕೆ ಅಂತ ಹೋಗ್ತೀನಿ, ಇದಕ್ಕಿಂತ ಇನ್ನೂ ಜಾಸ್ತಿ ನನ್ನ ಬಿಸ್ನೆಸ್ ಬೆಳೆಸಬೇಕು ಅಥವಾ ನನ್ನ ಸ್ಯಾಲ್ರಿ ಇನ್ಕ್ರೀಸ್ ಮಾಡ್ಕೋಬೇಕು ಅಂತ ಹೋಗಿ ಯಾವುದೋ ಒಂದು ಸ್ಟಾರ್ಟಪ್ಗೆ ಸೇರಿಕೊಂಡು ಟ್ರಿಪಲ್ the salary ತೊಗೊಂಡು ಅಥವಾ ಇನ್ಯಾವುದೋ ಒಂದು ಬಿಸ್ನೆಸ್ ಮಾಡೋಕ್ಕೆ ಹೋಗಿ ಎಕ್ಸ್ಪ್ಯಾನ್ಷನ್ ಮಾಡೋಕ್ಕೆ ಹೋಗಿ ಇರೋ ದುಡ್ಡೆಲ್ಲ ಅಲ್ಲಿ ಇನ್ವೆಸ್ಟ್ ಮಾಡಿ ಎಲ್ಲೋ ಮೋಸ ಹೋಗಿ ಎಲ್ಲ ದುಡ್ಡನ್ನು ಕಳ್ಕೊಬೋದು.
ಹೌದು.
ಯಾವುದೋ ಸ್ಟಾರ್ಟಪ್ ಅಂತ ಸೇರಿ ತ್ರೀ ಟೈಮ್ಸ್ ಜಾಸ್ತಿ ಸ್ಯಾಲ್ರಿ ಕೊಡ್ತೀರಿ ಅಂತ ಸಿಕ್ಸ್ ಮಂತ್ಸ್ ಆದಮೇಲೆ ಕಂಪ್ನಿನೇ ಮುಳುಗೋಗ್ಬೋದು.
ಹ್ಮ್
ಏನು ಬೇಕಾದರೂ ಆಗಬಹುದು. ಒಬ್ಬರು ಆಲ್ರೆಡಿ ಶ್ರೀಮಂತರಾಗಿದ್ದರೆ ಅವ್ರು ಶ್ರೀಮಂತರಾಗಿ ಕಂಟಿನ್ಯೂ ಆಗಬೇಕು ಅಂದರೆ, ಆ ಶ್ರೀಮಂತಿಕೆ ಉಳಿಸ್ಕೋಬೇಕು ಅಂದರೆ ಕೂಡ ಮನಿ ಕೋಶಂಟ್ ಜಾಸ್ತಿ ಇರಬೇಕು. ಅದೇ ಥರ ಒಬ್ಬ ಇವತ್ತು ಬಡವ ಇರಬಹುದು, ಆದರೆ ಅವ್ರ ಮನಿ ಕೋಶಂಟ್ ಜಾಸ್ತಿ ಆದರೆ ಖಂಡಿತ ಶ್ರೀಮಂತರಾಗೋಕೆ ಸಾಧ್ಯ. ಹಾಗಾಗಿ ಮನಿ ಕೋಶಂಟಲ್ಲಿ ನಾನು ಎಲ್ಲಿದ್ದೀನಿ ಅಂತ ತಿಳ್ಕೊಳ್ಳೋದು ಮುಖ್ಯ, ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದು ಮುಖ್ಯ. ಇಂಪ್ರೂವ್ ಮಾಡ್ಕೊಳ್ಳೋದು ಅಂದರೆ ಶ್ರೀಮಂತರಾಗೋದು ಅಂತ ಅರ್ಥ. ನಮ್ಮ ಉದ್ದೇಶನೇ ಅದು ನೀತಿ. ಪ್ರತಿಯೊಬ್ಬರು ಭಾರತದಲ್ಲಿ ಬಹಳಷ್ಟು ಬುದ್ಧಿವಂತರಿದ್ದಾರೆ, ಇಂಟೆಲಿಜೆಂಟ್ ಕೋಶಂಟ್ಗೆ ಕಡಿಮೆನೇ ಇಲ್ಲ ನಮ್ಮಲ್ಲಿ. ಬಹಳಷ್ಟು ಜನ ಪ್ರತಿಭಾವಂತರಿದ್ದಾರೆ ದೇಶದಲ್ಲಿ, ಅಷ್ಟೇ ರಿಸೋರ್ಸಸ್ಗಳಿದೆ, ಸಂಪನ್ಮೂಲಗಳಿದೆ, ಆ ಸಂಪಾದನೆ ಕೂಡ ಮಾಡ್ತಾರೆ.
ನಿಜ.
ಆದರೆ ಅದು ಶ್ರೀಮಂತಿಕೆಯಾಗಿ ಕನ್ವರ್ಟ್ ಆಗ್ತಾ ಇಲ್ಲ. ಅದು ಆಗಬೇಕು. ಯಾಕೆಂದರೆ ಪ್ರತಿ ಭಾರತೀಯರು ಶ್ರೀಮಂತರಾದರೆ ಮಾತ್ರ ಇಡೀ ಭಾರತ ದೇಶ ಶ್ರೀಮಂತವಾದ ರಾಷ್ಟ್ರ ಆಗೋಕ್ಕೆ ಸಾಧ್ಯ.
ಓಕೆ.
ಹಾಗಾಗಿ ಪ್ರತಿ ಭಾರತೀಯನೂ ಕೂಡ ಎಮ್ ಕ್ಯೂ ಲೆವೆಲ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದು ಅತ್ಯವಶ್ಯ.
Thank you sir, ನಮಗೆ ಮನಿ ಕೋಶಂಟ್ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ಸೊ ನಮ್ಮ ನೆಕ್ಸ್ಟ್ ವಿಡಿಯೋ ಅಲ್ಲಿ ನಾವು ಈ ಮನಿ ಕೋಶನ್ನ ಹೇಗೆ ಮೆಷರ್ ಮಾಡ್ಕೊಳ್ಳೋದು ಅಂತ ತಿಳಿಯೋಣ. ಮರೀದೆ ನೋಡ್ತಾ ಇರಿ.